ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಕಟಕ ರಾಶಿಯವರ ಜೀವನದಲ್ಲಿ ಹಣದ ಸುರಿಮಳೆನೇ ಆಗ್ಬಿಡುತ್ತಾ ಈ ಒಂದು ವರ್ಷ, ಅಥವಾ ವೈರಿಗಳು ಸುಮ್ಮನಾಗ್ತಾರ, ಶಾಂತಿ ನೆಮ್ಮದಿ ಅನ್ನುವಂಥದ್ದು ಹೆಚ್ಚಾಗಿ ಚೆನ್ನಾಗಿರ್ತಾರ, ಅಥವಾ ಕಟಕ ರಾಶಿಯ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಮತ್ತು ಅದರ ಪರಿಹಾರಗಳ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಕಟಕ ರಾಶಿಯ ಜನರಿಗೆ ಈ ಒಂದು ಸಮಯ ಬಹಳ ಅದೃಷ್ಟದ ಸಮಯ ಅಂತ ಹೇಳ್ಬೋದು. ಆಗ್ತಾ ಇರುವಂತಹ ಗ್ರಹಗಳ ಸಂಚಾರಗಳಿಂದ ಈ ಒಂದು ರಾಶಿ ಜನರಿಗೆ ಅದೃಷ್ಟದ ಬಾಗಿಲು ತೆರೀತು ಅಂತಾನೆ ಹೇಳ್ಬೋದು. ಆರ್ಥಿಕದ ಸ್ಥಿತಿಯಲ್ಲಂತೂ ಖಂಡಿತವಾಗ್ಲೂ ಅವರ ಸ್ಥಿತಿ ಒಳ್ಳೆ ರೀತಿಯಾಗಿ ಅಥವಾ ಉತ್ತೇಜಿತ ರೀತಿಯಾಗಿ ಇರ್ತದೆ. ಯಾತಕ್ಕೋಸ್ಕರ ಅಂದ್ರೆ ಬಂದಿರತಕ್ಕಂಥ ಹಣ ಆಗಿರ್ಬೋದು, ಬರುವಂತ ಹಣ ಆಗಿರ್ಬೋದು, ಬಹಳ ಸೇವಿಂಗ್ಸ್ ಅನ್ನೋ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಆಗಿ ಖಂಡಿತವಾಗ್ಲೂ ಅವರ ಜೀವನೋದ್ದಕ್ಕೂ ಕೂಡ ಈ ಒಂದು ವರ್ಷ ಸ್ವಲ್ಪ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಮತ್ತು ನಾನು ಹೇಳ್ತಾ ಇರುವಂತ ಈ ಒಂದು ಕ್ಷೇತ್ರದಲ್ಲಿ ಏನಾದ್ರೂ ಕಟಕ ರಾಶಿಯವರ ಕೆಲಸಗಳನ್ನ ಮಾಡ್ತಾ ಇದ್ರು ಅಥವಾ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ವ್ಯವಹಾರಗಳಿಂದ ಈ ಒಂದು ಕಟಕ ರಾಶಿಯ ಜನರಿಗೆ ಖಂಡಿತವಾಗ್ಲೂ ಲಾಭದಾಯಕವಾದ ರಿಸಲ್ಟ್ ಅಂತಾನೆ ಹೇಳ್ಬೋದು. ವ್ಯಾಪಾರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಮೊಬೈಲ್ ಶಾಪ್ಗಳಾಗಿರ್ಬೋದು ಮತ್ತು ಹೋಟೆಲ್ ಆಗಿರ್ಬೋದು, ರೆಸ್ಟೋರೆಂಟ್ಗಳಾಗಿರ್ಬೋದು, ಪ್ರವಾಸ ಅಥವಾ ಸಾರಿಗೆ, ಕ್ರೀಡೆ ಮತ್ತು ಕೈಗಾರಿಕೆ, ಇಂಥ ಒಂದು ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಂತಾದ್ರೆ ಖಂಡಿತವಾಗ್ಲೂ ಕಟಕ ರಾಶಿಯ ಜನರಿಗೆ ಈ ಒಂದು ಸಮಯ ಒಂದು ಗುಡ್ ನ್ಯೂಸ್ ಕೊಡುವಂಥದ್ದು ಮತ್ತು ಗೋಲ್ಡನ್ ಪೀರಿಯಡ್ ಅಂತಾನೆ ಹೇಳ್ಬೋದು. ಮತ್ತು ಶತ್ರುಗಳ ಕಾಟ ಬಹಳ ಕಮ್ಮಿ ಆಗ್ತದೆ ಈ ಒಂದು ವರ್ಷದಲ್ಲಿ. ಅತಿಯಾಗಿ ಶತ್ರುಗಳ ಕಾಟ ಕಾಟದಿಂದ ಕಟಕ ರಾಶಿಯವರು ಬಳಲ್ತಾ ಇದ್ರೆ ಹಿಂದೆ ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಖಂಡಿತವಾಗ್ಲೂ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದೆಲ್ಲರಿಂದ ನಿಮ್ಗೆ ರಿಲೀಫ್ ಅನ್ನೋದು ಸಿಗ್ತದೆ. ಖಂಡಿತವಾಗ್ಲೂ ಆಗ್ತಾ ಇರುವಂತಹ ಶತ್ರುಗಳು ಮಿತ್ರರಾಗ್ತಾರೆ ಅನ್ನೋದನ್ನು ನಮ್ಗೆ ಹೇಳ್ತೇನೆ. ಮತ್ತು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಿಹಿ ಸಂದರ್ಭಗಳು, ವಿಶ್ವಾಸಗಳು ಅಥವಾ ಸಮಾಧಾನಕರ ಒಂದು ಜೀವನವನ್ನ ಇಬ್ರು ಕೂಡ ನಡೆಸ್ಕೊಂಡು ಪರಸ್ಪರ. ಮತ್ತು ಸಾಲವಾಗಿ ನೀಡಿದಂತ ಹಣ ಕೂಡ ಈ ಒಂದು ಜೀವನದಲ್ಲಿ ಈ ಒಂದು ಸಮಯದಲ್ಲಿ ಖಂಡಿತವಾಗ್ಲೂ ಕಟಕ ರಾಶಿಯವರಿಗೆ ವಾಪಸ್ಸು ಬರ್ತದೆ. ಯಾವ್ದಾದ್ರು ಒಂದು ಸಾಲವನ್ನು ಕೊಡದೇ ಇರುವಂತದ್ದು ಸಾಲ ಅಥವಾ ಕೊಟ್ಟಿರುವ ಸಾಲ ವಾಪಸ್ಸು ಬರ ಬರೋದಿಲ್ಲ ಅಥವಾ ಬರೋದಕ್ಕೆ ಎಷ್ಟೋ ಸತಾಯಿಸ್ತಾ ಇದ್ದಾರೆ ಅಂತ ಏನಾದ್ರೂ ನೀವು ನೊಂದುಕೊಳ್ತಾ ಇದ್ರೆ ಈ ವರ್ಷ ನೀವು ಕೊಟ್ಟಿರುವಂತ ಸಾಲ ನಿಮಗೆ ವಾಪಸ್ಸು ಬರ್ತದೆ. ಹಣಕಾಸಿನ ಸ್ಥಿತಿಗತಿ ಖಂಡಿತವಾಗ್ಲೂ ಚೆನ್ನಾಗಾಗ್ತದೆ. ಮತ್ತು ಕಟಕ ರಾಶಿಯವರು ಇದೆಲ್ಲ ಶುಭ ಫಲಗಳು ಇದ್ರೂ ಕೂಡ ಇದರಿಂದ ಹೆಚ್ಚಿನ ಫಲಗಳನ್ನು ಯಾವ ರೀತಿ ಪಡ್ಕೊಳ್ಬಹುದು ಅಥವಾ ಇದು ಈ ಸಮಯವನ್ನ ಯಾವ ರೀತಿ ನಾವು ಸದುಪಯೋಗ ಪಡಿಸ್ಬೇಕು ಅಂತ ಹೇಳಿದ್ರೆ, ಸೋಮವಾರದ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗಿ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ನೀವು ದೇವಸ್ಥಾನದಲ್ಲಾಗಿರ್ಬೋದು ಮಂದಿರದಲ್ಲಿ ಕೂತು ಜಪಟನೆ ಮಾಡಿದ್ದಂತಾದ್ರೆ ಇದರ ಒಂದು ಲಾಭದಾಯಕವಾದಂತ ಒಂದು ರಿಸಲ್ಟ್ ನಿಮ್ಗೆ ಸಿಗ್ತದೆ. ಮತ್ತು ಚಂದ್ರನ ಬಲಕ್ಕಾಗಿ ಓಂ ಚಂದ್ರಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ನೀವು ಜಪಟನೆ ಮಾಡಬೇಕು. ಈ ಒಂದು ಸ್ತೋತ್ರ ಅಥವಾ ಈ ಒಂದು ಮಂತ್ರದಿಂದ ಕಟಕ ರಾಶಿಯವರ ಜೀವನದಲ್ಲಿ ಇರತಕ್ಕಂಥ ಶುಭ ಫಲಗಳು ಇನ್ನೂ ಅತಿರೇಕವಾಗಿ ಅತಿ ಹೆಚ್ಚಾಗಿ ಶುಭ ಫಲಗಳು ಬಂದು ನಿಮ್ಮ ಜೀವನದಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಅನ್ನುವಂಥದ್ದು ಖಂಡಿತವಾಗ್ಲೂ ಬಹಳ ಪ್ರಮುಖವಾದಂಥ ವರ್ಷ, ಪ್ರಮುಖವಾದಂಥ ತಿಂಗಳು ಅಂತಾನೆ ಹೇಳ್ಬೋದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ಕೂಡ ಕರೆ ಮಾಡ್ಬೋದು. ನಮಸ್ಕಾರ.